ಇವತ್ತು ನೋಡುತ್ತಿರುವ ಸಾಮ್ರಾಜ್ಯ ಯಾವುದಂತಂದ್ರೆ ಹಂಪಿಯನ್ನು ರಾಜಧಾನಿಯಾಗಿ ಹೊಂದಿದ್ದ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಗಮನಿಸಿದಾಗ, ವಿಜಯನಗರ ಸಾಮ್ರಾಜ್ಯವು 1336 ಏಪ್ರಿಲ್ 18ರಂದು ಸ್ಥಾಪನೆಯಾಯಿತು. ವಿಜಯನಗರವನ್ನು ನಾಲ್ಕು ಮನೆತನಗಳು ಆಳ್ವಿಕೆ ನಡೆಸಿದ್ದು, ಅವು ಯಾವಂತಂದ್ರೆ ಸಂಗಮ ಮನೆತನ, ಸಾಳುವ ಮನೆತನ, ತುಳುವ ಮನೆತನ, ಅರವೀಡು ಮನೆತನ. ಸಂಗಮ ಮನೆತನದ ಪ್ರಮುಖ ಅರಸರ ಬಗ್ಗೆ ಗಮನಿಸಿದಾಗ, ಅದರಲ್ಲಿ ಮೊದಲನೇ ಅರಸ ಒಂದನೇ ಹರಿಹರನ ಬಗ್ಗೆ ಗಮನಿಸಿದಾಗ, ಒಂದನೇ ಹರಿಹರನು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು ಮತ್ತು ವಿಜಯನಗರ ಎಂದರೆ ವಿಜಯದ ಸಂಕೇತ ಎಂದು ಇಡಲಾಗಿದೆ. ಎರಡನೇ ಪ್ರಮುಖ ಅರಸ ವೇದ ಮಾರ್ಗ ಪ್ರವರ್ತಕ ಎಂದು ಕರೆಯಲಾಗುವ ಒಂದನೇ ಬುಕ್ಕರಾಯನ ಬಗ್ಗೆ ಗಮನಿಸಿದಾಗ, ಒಂದನೇ ಬುಕ್ಕರಾಯನು ವೈಷ್ಣವ ಮತ್ತು ಜೈನ ಧರ್ಮದ ಸಂಘರ್ಷಗಳನ್ನು ತೊಡೆದುಹಾಕಿದನು. ಒಂದನೇ ಬುಕ್ಕರಾಯನು ಚೀನಾದ ವಿಂಗ್ ದೊರೆಗಳ ಆಸ್ಥಾನಕ್ಕೆ ರಾಯಭಾರಿಗಳನ್ನು ಕಳುಹಿಸಿದ್ದನು. ಮೂರನೇ ಪ್ರಮುಖ ಅರಸ ಕರ್ನಾಟಕ ವಿದ್ಯಾವಿಲಾಸ ಎಂದು ಕರೆಯಲಾಗುವ ಎರಡನೇ ಹರಿಹರನ ಬಗ್ಗೆ ಗಮನಿಸಿದಾಗ, ಈತನ ಆಸ್ಥಾನದಲ್ಲಿ 300 ಜನ ವಿದ್ವಾಂಸರಿದ್ದರು. ಎರಡನೇ ಹರಿಹರನಿಗೆ ವೇದಮಾರ್ಗ ಪ್ರತಿಷ್ಠಾಪನಾಚಾರ್ಯ ಎಂದು ಕರೆಯಲಾಗುತ್ತದೆ. ಮೊಟ್ಟ ಮೊದಲ ಬಾರಿಗೆ ಈತನು ಸಾಮ್ರಾಟ್ ಎಂದು ಕರೆಸಿಕೊಂಡನು. ನಾಲ್ಕನೇ ಪ್ರಮುಖ ಅರಸ ಕಲಾಪ್ರಿಯ ಎಂದು ಕರೆಯಲಾಗುವ ಒಂದನೇ ದೇವರಾಯನ ಬಗ್ಗೆ ಗಮನಿಸಿದಾಗ, ಒಂದನೇ ದೇವರಾಯನು 1418ರಲ್ಲಿ ಅಗಸಲಿ ಹುಡುಗಿ ಯುದ್ಧದಲ್ಲಿ ಬಹಮನಿ ಸಾಮ್ರಾಜ್ಯದ ಫಿರೋಜ್ ಸೋಲಿಸಿದನು. ಒಂದನೇ ದೇವರಾಯನು ತುಂಗಭದ್ರಾ ನದಿಗೆ ಕಾಲುವೆಗಳನ್ನು ನಿರ್ಮಿಸಿ ರೈತರಿಗೆ ನೀರಾವರಿ ಸೌಲಭ್ಯಗಳನ್ನು ಒದಗಿಸಿದನು. ಅಷ್ಟೇ ಅಲ್ಲದೆ ಒಂದನೇ ದೇವರಾಯನು ತನ್ನ ಆಸ್ಥಾನದಲ್ಲಿ ಟರ್ಕಿ ದೇಶದ ಬಿಲ್ವಿದ್ಯೆ ನಿಪುಣರನ್ನು ನೇಮಕ ಮಾಡಿಕೊಂಡಿದ್ದನು. 1420ರಲ್ಲಿ ಇಟಲಿ ದೇಶದ ಪ್ರವಾಸಿಗ ನಿಕೊಲೊ ಕೊಂಟಿ ಒಂದನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ಐದನೇ ಪ್ರಮುಖ ಅರಸ ಗಜಬೇಟೆಗಾರ ಎಂದು ಕರೆಯಲಾಗುವ ಎರಡನೇ ದೇವರಾಯನ ಬಗ್ಗೆ ಗಮನಿಸಿದಾಗ, ಸಂಗಮ ಮನೆತನದಲ್ಲಿಯೇ ಸರ್ವಶ್ರೇಷ್ಠ ದೊರೆ ಎಂದರೆ ಎರಡನೇ ದೇವರಾಯನಾಗಿದ್ದಾನೆ. ಎರಡನೇ ದೇವರಾಯನ ಅವಧಿಯಲ್ಲಿ 11 ಲಕ್ಷ ಸೈನಿಕರಿದ್ದರು. ಈ ಸೈನ್ಯದಲ್ಲಿ 8 ಲಕ್ಷ ಸೈನಿಕರು ಇಸ್ಲಾಂ ಧರ್ಮಕ್ಕೆ ಸೇರಿದ್ದರು. ಎರಡನೇ ದೇವರಾಯನು ಆಳ್ವಿಕೆ ಮಾಡುವ ಸಂದರ್ಭದಲ್ಲಿ ಕುರಾನ್ ಧರ್ಮ ಗ್ರಂಥವನ್ನು ತನ್ನ ಪಕ್ಕದಲ್ಲಿಟ್ಟುಕೊಂಡು ಆಳ್ವಿಕೆ ನಡೆಸುತ್ತಿದ್ದನು. ಎರಡನೇ ದೇವರಾಯನ ಆಸ್ಥಾನದಲ್ಲಿ ಲಕ್ಕಣ್ಣ ದಂಡೀಶ ಎಂಬ ದಂಡನಾಯಕನಿದ್ದನು. ಲಕ್ಕಣ್ಣ ದಂಡೀಶನು ದಕ್ಷಿಣದ ದಂಡಯಾತ್ರೆಗಳನ್ನು ಕೈಗೊಂಡು ಎರಡನೇ ದೇವರಾಯನಿಗೆ ಕಪ್ಪ ಕಾಣಿಕೆ ನೀಡಿದನು. ಇದರಿಂದ ಸಂತೋಷಗೊಂಡ ಎರಡನೇ ದೇವರಾಯನು ಲಕ್ಕಣ್ಣ ದಂಡೀಶನಿಗೆ ದಕ್ಷಿಣ ಸಮುದ್ರಾಧಿಪತಿ ಎಂಬ ಬಿರುದನ್ನು ನೀಡಿದನು. ಎರಡನೇ ದೇವರಾಯನು ಶ್ರೇಷ್ಠ ಸಾಹಿತಿಯಾಗಿದ್ದು, ಈತನು ಮಹಾನಾಟಕ ಸುಧಾನಿಧಿ ಎಂಬ ಸಂಸ್ಕೃತ ನಾಟಕವನ್ನು ಬರೆದಿದ್ದಾನೆ. 1443ರಲ್ಲಿ ಪರ್ಷಿಯಾದ ಪ್ರವಾಸಿಗ ಅಬ್ದುಲ್ ರಜಾಕನು ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿ ಇಲ್ಲಿರುವ ಜನರು ಗುಲಾಬಿ ಪ್ರಿಯರು ಎಂದು ವರ್ಣಿಸಿದ್ದಾನೆ. ಆರನೇ ಪ್ರಮುಖ ಅರಸ ಸಂಗಮ ಮನೆತನದ ಅರಸರಲ್ಲಿ ದುರ್ಬಲ ದೊರೆಯಾಗಿರುವ ಮಲ್ಲಿಕಾರ್ಜುನ್ ಬಗ್ಗೆ ಗಮನಿಸಿದಾಗ, ಈತನ ಅವಧಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಂಪಿಯು ಕೊಳ್ಳೆಹೊಡೆಯಲ್ಪಟ್ಟಿತು. ಇದರಿಂದ ಕೋಪಗೊಂಡ ಆತನ ಮಗ ಎರಡನೇ ವಿರೂಪಾಕ್ಷರಾಯನು ಮಲ್ಲಿಕಾರ್ಜುನನ್ನು ಕೊಂದು ಹಾಕಿದನು. ಸಂಗಮ ಮನೆತನದ ಕೊನೆಯ ಅರಸ ಪ್ರೌಢರಾಯನ ಬಗ್ಗೆ ಗಮನಿಸಿದಾಗ, ಈತನ ಅವಧಿಯಲ್ಲಿ ಸಾಳುವ ಮನೆತನದ ಸಾಳುವ ನರಸನಾಯಕನು ಪ್ರೌಢರಾಯನನ್ನು ಬದಿಗೊತ್ತಿ ಸಾಳುವ ಮನೆತನವನ್ನು ಸ್ಥಾಪಿಸಿದನು. ತುಳುವ ಮನೆತನದ ಪ್ರಮುಖ ಅರಸರ ಬಗ್ಗೆ ಗಮನಿಸಿದಾಗ, ಅದರಲ್ಲಿ ಮೊದಲನೇ ಅರಸ ಆಂಧ್ರಭೋಜ ಎಂದು ಕರೆಯಲಾಗುವ ಶ್ರೀಕೃಷ್ಣ ದೇವರಾಯನ ಬಗ್ಗೆ ಗಮನಿಸಿದಾಗ, ಶ್ರೀಕೃಷ್ಣ ದೇವರಾಯನ ತಂದೆ ಹೆಸರು ತುಳುವ ನರಸನಾಯಕ, ತಾಯಿ ಹೆಸರು ನಾಗಲಾಂಬಿಕೆ. ಶ್ರೀಕೃಷ್ಣ ದೇವರಾಯನು 1509 ಆಗಸ್ಟ್ 8ರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನದಂದು ಸಿಂಹಾಸನ ಅಲಂಕರಿಸಿದನು. ಶ್ರೀಕೃಷ್ಣ ದೇವರಾಯನು ದೇಶದ ಪ್ರಮುಖ ಅರಸರ ಸಾಲಿನಲ್ಲಿ ಉನ್ನತ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಶ್ರೀಕೃಷ್ಣ ದೇವರಾಯನು 64 ಯುದ್ಧಗಳನ್ನು ಕೈಗೊಂಡು ಒಂದು ಯುದ್ಧದಲ್ಲೂ ಸೋಲರಿಯದ ಸರದಾರನಾಗಿದ್ದಾನೆ. ಶ್ರೀಕೃಷ್ಣ ದೇವರಾಯನಿಗೆ ಯುವರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಅಷ್ಟದಿಗ್ರಾಹಿ, ಮನೋಭಯಂಕರ ಎಂಬ ಬಿರುದುಗಳಿದ್ದವು. ಕೃಷ್ಣದೇವರಾಯನು 1513ರಿಂದ 1518ರವರೆಗೆ ಸುಮಾರು ಐದು ಬಾರಿ ಒರಿಸ್ಸಾದ ಗಜಪತಿ ಪ್ರತಾಪರುದ್ರನ ಮೇಲೆ ದಾಳಿ ಮಾಡಿದಾಗ, ಒರಿಸ್ಸಾದ ಗಜಪತಿ ಪ್ರತಾಪರುದ್ರನು ತನ್ನ ಮಗಳಾದ ಜಗನ್ಮೋಹಿನಿಯನ್ನು ಕೃಷ್ಣದೇವರಾಯನಿಗೆ ಕೊಟ್ಟು ವಿವಾಹ ಮಾಡಿದನು. ಕೃಷ್ಣದೇವರಾಯನು ಸ್ವತಃ ಸಾಹಿತಿಯಾಗಿದ್ದು, ಈತ ತೆಲುಗು ಭಾಷೆಯಲ್ಲಿ ಅಮುಕ್ತಮಾಲ್ಯದ ಎಂಬ ಪ್ರಸಿದ್ಧ ಕೃತಿಯನ್ನು ಬರೆದಿದ್ದಾನೆ. ಅಮುಕ್ತಮಾಲ್ಯದ ಎಂಬ ಕಾವ್ಯದಲ್ಲಿ ರಾಜನೀತಿಯ ಬಗ್ಗೆ ವರ್ಣಿಸಲಾಗಿದೆ. ಅಷ್ಟೇ ಅಲ್ಲದೆ ಕೃಷ್ಣದೇವರಾಯನು ಸಂಸ್ಕೃತದಲ್ಲಿ ಜಾಂಬವತಿ ಕಲ್ಯಾಣ, ರಸರತ್ನರು, ಉಷಾಪಹರಣಮು ಎಂಬ ಪ್ರಸಿದ್ಧ ಗ್ರಂಥಗಳನ್ನು ಬರೆದಿದ್ದಾನೆ. ಕೃಷ್ಣದೇವರಾಯನು ಅಷ್ಟದಿಗ್ಗಜರಿಗೆ ಆಶ್ರಯ ನೀಡಿದ್ದು, ಅವರು ತೆನಾಲಿ ರಾಮಕೃಷ್ಣ, ಅಲ್ಲಸಾನಿ ಪೆದ್ದಣ್ಣ, ನಂದಿ ತಿಮ್ಮಣ್ಣ, ಮಾದಯ್ಯಗಿರಿ ಮಲ್ಲಣ್ಣ, ಪಿಂಗಳಿ ಸುಂಕಣ್ಣ, ಧೂರ್ಜಟಿ ರಾಮಭದ್ರ. ಕೃಷ್ಣದೇವರಾಯ ಕನ್ನಡದ ಕವಿ ನಂದಿ ತಿಮ್ಮಣ್ಣನಿಗೆ ಆಶ್ರಯ ನೀಡಿದ್ದನು.
ಕೃಷ್ಣದೇವರಾಯನು 1519ರಲ್ಲಿ ಗೋಲ್ಕೊಂಡದ ಕುತುಬ್ ಶಾನನ್ನು ಸೋಲಿಸಿದನು ಮತ್ತು 1520ರಲ್ಲಿ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾನನ್ನು ಸೋಲಿಸುವುದರ ಮೂಲಕ ರಾಯಚೂರು ಕೋಟೆಯನ್ನು ವಶಪಡಿಸಿಕೊಂಡನು. ಕೃಷ್ಣದೇವರಾಯನು 1529 ಆಗಸ್ಟ್ 3ರಂದು ಹಂಪಿಯಲ್ಲಿ ಕೊನೆ ಉಸಿರೆಳೆದನು ಮತ್ತು ಆತನ ಸಮಾಧಿ ಆನೆಗುಂದಿಯಲ್ಲಿದೆ. ಕೃಷ್ಣದೇವರಾಯನ ಅವಧಿಯಲ್ಲಿ ಪೋರ್ಚುಗೀಸ್ ಪ್ರವಾಸಿಗಳಾದ ಡೊಮಿಂಗೋ ಪಾಯಸ್ ಮತ್ತು ಬಾರ್ಬೋಸಾ ಅವರು ಭೇಟಿ ನೀಡಿದ್ದರು. ಎರಡನೇ ಪ್ರಮುಖ ಅರಸ ಕೃಷ್ಣದೇವರಾಯನ ಮಲ ಸಹೋದರನಾದ ಅಚ್ಯುತರಾಯನ ಬಗ್ಗೆ ಗಮನಿಸಿದಾಗ, ಅಚ್ಯುತರಾಯನ ಅವಧಿಯಲ್ಲಿ 1536ರಲ್ಲಿ ಪೋರ್ಚುಗಲ್ ಪ್ರವಾಸಿಗ ನ್ಯೂನಿಜ್ ಭೇಟಿ ನೀಡಿದ್ದನು. ಅಚ್ಯುತರಾಯನು ಅಳಿಯ ರಾಮರಾಯನ ಸೊಕ್ಕನ್ನು ಅಡಗಿಸಿದನು. 1565 ಜನವರಿ 23ರಂದು ತಾಳಿಕೋಟೆ ಯುದ್ಧವು ವಿಜಯನಗರ ಸಾಮ್ರಾಜ್ಯ ಮತ್ತು ನಾಲ್ಕು ಶಾಹಿ ಮನೆತನಗಳ ಮಧ್ಯೆ ನಡೆಯಿತು. ಆ ನಾಲ್ಕು ಶಾಹಿ ಮನೆತನಗಳು ಯಾವಂತಂದ್ರೆ ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ್ನಗರದ ನಿಜಾಂ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು. ವಿಜಯನಗರ ಸಾಮ್ರಾಜ್ಯದ ಲಾಂಛನ ಎಡಮುಖ ವರಾಹ. ವಿಜಯನಗರ ಸಾಮ್ರಾಜ್ಯವನ್ನು ನಾಲ್ಕು ಆಡಳಿತ ಭಾಗಗಳಾಗಿ ವಿಂಗಡಿಸಲಾಗಿತ್ತು. ಅವು ರಾಜ್ಯ, ವಿಷಯ, ನಾಡು, ಗ್ರಾಮ. ವಿಜಯನಗರ ಸಾಮ್ರಾಜ್ಯದ ಸೈನ್ಯಾಡಳಿತಕ್ಕೆ ಸಂಬಂಧಿಸಿದಂತೆ ಅಮರನಾಯಕ ಎಂಬ ಹುದ್ದೆಯು ಸೈನ್ಯಾಡಳಿತದ ಮುಖ್ಯಸ್ಥ ಹುದ್ದೆಯಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಕಠೋರ ಶಿಕ್ಷೆಗಳು ಜಾರಿಯಲ್ಲಿದ್ದವು. ಅವು ಆನೆಕಾಲಿನಿಂದ ತುಳಿಸುವುದು, ಕೊತ ಕೊತ ಕುದಿಯುವ ನೀರಿನಲ್ಲಿ ಅದ್ದಿಸುವುದು, ದೇಹದ ಅಂಗಾಂಗಗಳನ್ನು ಕತ್ತರಿಸುವುದು ಇಂಥ ಶಿಕ್ಷೆಗಳನ್ನು ವಿಧಿಸುತ್ತಿದ್ದರು. ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪ ಶೈಲಿ ದ್ರಾವಿಡ ಶೈಲಿ. ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ಹಂಪಿಯಲ್ಲಿರುವ ಸ್ಮಾರಕಗಳು ಯಾವ್ಯಾವ ಅಂತಂದ್ರೆ ವಿರೂಪಾಕ್ಷ ದೇವಾಲಯ, ಹಜಾರರಾಮಸ್ವಾಮಿ ದೇವಾಲಯ, ವಿಜಯವಿಠಲ ದೇವಾಲಯ, ಅಚ್ಯುತರಾಯನ ಗಂಡಿ, ಕೃಷ್ಣಸ್ವಾಮಿ ದೇವಾಲಯ, ಸಾಸಿವೆಕಾಳು ಗಣಪತಿ, ಕಡಲೆಕಾಯಿ ಗಣಪತಿ, ಮಾನವ ದಿಬ್ಬ ಕಂಡು ಬರ್ತವೆ. ವಿರೂಪಾಕ್ಷ ದೇವಾಲಯವನ್ನು ಹೊಯ್ಸಳರ ಅವಧಿಯಲ್ಲಿ ನಿರ್ಮಾಣಗೊಂಡಿತು. ಈ ದೇವಾಲಯದ ಎರಡು ಸಭಾ ಮಂಟಪಗಳನ್ನು ಕೃಷ್ಣದೇವರ ನಿರ್ಮಿಸಿದನು ಮತ್ತು ಒಂದನೇ ಹರಿಹರನು ವಿರೂಪಾಕ್ಷ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದನು. ಹಜಾರರಾಮಸ್ವಾಮಿ ದೇವಾಲಯವನ್ನು ಶ್ರೀಕೃಷ್ಣದೇವರಾಯನು ಒರಿಸ್ಸಾದ ಗಜಪತಿ ಪ್ರತಾಪರುದ್ರನ ವಿಜಯದ ನೆನಪಿಗೋಸ್ಕರ ನಿರ್ಮಿಸಿದ್ದಾನೆ. ವಿಜಯವಿಠಲ ದೇವಾಲಯದ ನಿರ್ಮಾಣ ಕಾರ್ಯವು ಎರಡನೇ ದೇವರಾಯನ ಅವಧಿಯಲ್ಲಿ ಪ್ರಾರಂಭಗೊಂಡು ಸದಾಶಿವರಾಯನ ಅವಧಿಯಲ್ಲಿ ಕೊನೆಗೊಂಡಿತು. ಇತಿಹಾಸವನ್ನು ಈ ರೀತಿಯಾಗಿ ತಿಳಿಯಲು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ.